ಎಚ್ ಎ ಮಂಜುನಾಥ್ ಬೇಲೂರಿಂದ ಈ ಪ್ರಶ್ನೆ ಕೇಳಿದರೆ ಡಾಕ್ಟರ್ ಜಿ, ನನಗೆ ಆಗಾಗ ಕುಡಿಯುವ ಹಾಗೂ ಸಿಗರೇಟ್ ಸೇದುವ ಅಭ್ಯಾಸವಿದೆ. ನಾನು ಸೇವಾ ಕಾರ್ಯದಲ್ಲೂ ಭಾಗವಹಿಸುತ್ತೇನೆ. ಹಲವರಿಗೆ ನನ್ನ ಹಣದಿಂದ ಉಪಕಾರವನ್ನು ಮಾಡುತ್ತೇನೆ ಹಾಗೂ ಬೆಳಿಗ್ಗೆ ಜಪವನ್ನು ಮಾಡುತ್ತೇನೆ. ನನ್ನ ಈ ದಾರಿಯನ್ನು ದೇವರು ಮೆಚ್ಚುತ್ತಾನೆಯೇ ಅಲ್ಲವೇ ಅಂತ ಕೇಳಿದರೆ ಡಾಕ್ಟರ್.
ಮೆಚ್ಚುವುದಿಲ್ಲ. ನಿಮ್ಮ ಸೇವಾ ಕಾರ್ಯಕ್ಕೆ ಪ್ಲಸ್ ಕೊಡ್ತಾನೆ, ನಿಮ್ಮ ಮೈನಸ್ಸಿಗೆಲ್ಲ ಡಬಲ್ ಮೈನಸ್ ಕೊಡ್ತಾನೆ. ಭಗವಂತ ಪ್ಲಸ್ ಕೊಡ್ತಾನೆ, ಸೇವಾ ಕಾರ್ಯಕ್ಕೆ ಒಂದೇ ಪ್ಲಸ್ ಕೊಡ್ತಾನೆ.
ಹಾಂ,
ನಿಮ್ಮ ಸಿಗರೇಟ್ ಸ್ಮೋಕಿಂಗ್ ಡ್ರಿಂಕಿಂಗೆಲ್ಲ ಮೈನಸ್ ಮೈನಸ್ ಕೊಡ್ತಾನೆ, ಡಬಲ್. -5 ಕೊಡುವಲ್ಲಿ -10 ಕೊಡ್ತಾನೆ, -10 ಕೊಡುವಲ್ಲಿ -20 ಕೊಡ್ತಾನೆ. ಯಾಕಂದರೆ ನೀವು ದುರಭಿಪ್ರಾಯದಿಂದ ಭಗವಂತನಿಗೆ ಬೆಂಕಿ ಇಡ್ತಾ ಇದ್ದೀರಿ. ಕೃಪಾಳುವಾದ ಕರುಣಾಕರನಾದ ಭಗವಂತ ನಿಮ್ಮನ್ನು ಸಾಕಿ ಸಲುವ ಭಗವಂತನಿಗೆ ಬೆಂಕಿ ಇಟ್ಟು ಬೆಳದಿಂಗಳು ಚೆನ್ನಾಗಿತ್ತ ಕೇಳ್ತೀರಿ. ನಿಮ್ಮಷ್ಟು ಮೂರ್ಖರು ಯಾರಿದ್ದಾರೆ?
ಹೌದು.
ಹಾಗಾಗಿ ಅವ ನಿಮ್ಮ ಸ್ಲೋ ಪಾಯ್ಸನ್ನೊಂದಿಗೆ ನಿಮ್ಮ ಅಂತಃಸತ್ವವನ್ನು ಆತ ಸುಡುತ್ತಿದ್ದಾನೆ. ನೀವು ನಿಮ್ಮ ಸಿಗರೇಟ್ ಸುಟ್ಟಂತೆ ನಿಮ್ಮ ಅಂತಃಶಕ್ತಿಗೆ ಆತ ಬೆಂಕಿ ಕೊಟ್ಕೊಂಡು ತನ್ನನ್ನೇ ತಾನು ಸುಡುತ್ತಿದ್ದಾನೆ. ಯೋಚನೆ ಮಾಡಿ, ಕರುಣಾಳುವಾದ ಭಗವಂತನ ನೀವು ಸುಡುವುದು ಸರಿಯಾ?
ಅಲ್ಲ, ಇಲ್ಲ ಡಾಕ್ಟರ್.
ಯಾರು ಮೆಚ್ಚುತ್ತಾರೆ?
ಹೌದು ಡಾಕ್ಟರ್.
ನೀವು ಎಷ್ಟು ಸೇವೆ ಮಾಡಿದ್ರೆ ನೀನು ಸೇವೆಗೆ ಬೆಂಕಿ ಹಾಕು, ನನ್ನನ್ನೇ ಸುಡ್ತಿದ್ದೆಲ್ಲ ಮಗನೇ, ನೀನು ಯಾಕೆ ನಿನಗೆ ಕರುಣೆ ಬರುವುದಿಲ್ಲ ಅಂತ ಭಗವಂತ ಕೇಳ್ತಾನೆ. ಒಳ ಕಿವಿ ಮುಚ್ಚಿ ಹೋಗಿದೆ, ನಿಮ್ಗೆ ಯಾಕೆ ಅರ್ಥ ಆಗುತ್ತೆ?
ಅದನ್ನು ಕೌಂಟಿಗೆ ತಗೊಳ್ಳುವುದಿಲ್ಲ ಅಲ್ಲ ಡಾಕ್ಟರ್ ಜಿ, ಸೇವೆ ಅಂತ.
ತಗೊಳ್ಳೋದ್ರಲ್ಲಿ ಒಳ ಕಿವಿ ಮುಚ್ಚಿ ಹೋಗಿದೆ, ಮೈನಸ್ ಮೈನಸ್ ಡಬಲ್ ಮೈನಸ್ ಹಾಕ್ತಾನೆ. ಒಂದು ಸಿಗರೇಟಿಗೆ -5 ಹಾಕುವ, ನಿಮಗೆ -10 ಹಾಕ್ತಾನೆ. ಕೊನೆಗೆ -50ರವರೆಗೂ ಹಾಕ್ಬೋದು, ಅವನಿಚ್ಛೆ, ಅವೇನು ಬಾಯ್ಬಿಟ್ಟು ಹೇಳೋದಿಲ್ಲ. ದೇವರಿಗೆ ಕಷ್ಟ ಕೊಡುವುದು ಮಹಾಪಾಪ ಅದು. ನೀವು ಅಂತ್ಯದಲ್ಲಿ ಎಣಿಸಿದರೂ ಪೂರ್ಣ ಸತ್ತೋಗುವುದಿಲ್ಲ, ನರಳಿ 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 ಸತ್ತೋಗ್ತೀರಿ.
ಅಂದರೆ
ಬರ್ಕೊಳ್ಳಿ ಬೇಕಾದ್ರೆ, ಸುಖ ಮರಣ ಇಲ್ಲವೇ ಇಲ್ಲ. ಯಾಕಂದರೆ ಭಗವಂತನನ್ನು ನೀವು ಸಾಯಿಸಿದವರು, ಸಾಯಿಸಲು ಹೊರಟವರು, ಭಗವಂತ ಸುಖ ಮರಣ ನಿಮ್ಗೆ ಕೊಡೋದೇ ಇಲ್ಲ. ಒಂದು ಕೈ ಹೋಗುತ್ತೆ, ಒಂದು ಕಾಲು ಹೋಗುತ್ತೆ, ಒಂದು ಕಿವಿ ಹೋಗುತ್ತೆ. ಕಷ್ಟದ ಕೆನ್ನಾಲಿಗೆಯೊಂದಿಗೆ ನಿಮ್ಮ ಮರಣ ಕೊನೆಗೆ ಬರುತ್ತೆ.
ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರದ ಜನರನ್ನು ನಾವು ಕಾಣ್ತಾ ಇದ್ದೇವೆ ಡಾಕ್ಟರ್.
ಸೇವೆ ಮಾಡೋದು ಬರೀ ನೀವು ತುಡಿತಕ್ಕೆ, ನನಗೂ ಕೂಡ ಇತರರ ಉಪಕಾರ ಮಾಡುವ ತುಡಿತ ಇದು ಬರೀ ತೋರಣಕ್ಕೆ ಭಕ್ತಿ, ಅದು ಮತ್ತೇನೂ ಅಲ್ಲ.
ಹಾಂ,
ನಿಮ್ಮ ಆ ಭಕ್ತಿ ಭಗವಂತ ಬಯಸುವುದೂ ಇಲ್ಲ. ನೀವು ಯಾವ ಒಂದು ಸ್ಮೋಕಿಂಗ್ ಡ್ರಿಂಕಿಂಗ್ ಮಾಡದೆ ಭಗವಂತನಿಗೆ ಕಷ್ಟ ಕೊಡದೇ ಇದ್ದರೆ ನೀವು 100 ಪಾಲು 100 ಕೋಟಿ ದುಡ್ಡು ಸೇವೆ ಮಾಡಿದ ಪುಣ್ಯ ನಿಮ್ಗೆ ಕೊಡ್ತಾನೆ.
ಓ, ನಾವು ಅದನ್ನು ಅದಕ್ಕೆ
ನನಗೆ ನೀವು ಬೆಂಕಿ ಹಚ್ಚುತ್ತಿ, ನೀನು ಮಾಡೋ ಸೇವೆ ಯಾರಿಗೆ ಬೇಕು ಅಲ್ವೇ? ಯೋಚನೆ ಮಾಡಿ.
ಹೌದು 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 ಡಾಕ್ಟರ್ ಜಿ.
ಅದನ್ನು ಕಾಮನ್ ಸೆನ್ಸ್ ಆಗಿ ನೀವು ತಗೊಂಡ್ರೆ ನೀವು ಈ ಕ್ಷಣ ಒಂದು ಸಿಗರೇಟ್ ಕೂಡ ಸೇದಲಿಕ್ಕಿಲ್ಲ. ಬದುಕಿಸುವ ಭಗವಂತನಿಗೆ ಬೆಂಕಿ ಹಾಕೋದು ಒಂದು ಸಿಗರೇಟ್ನಿಂದಾಗಿ 0.001 ಸೆಕೆಂಡು ನಿಮ್ಮದು ನಾಶ ಆಗತ್ತೆ, ಆಯುಷ್ಯವೇ ಕಡಿಮೆ ಆಗತ್ತೆ. ನೀವು ಭಗವಂತನಿಗೆ ಬೆಂಕಿ ಇಟ್ಕೊಂಡು ನೊಂದುತ್ತಾ ನಿಂಗೆ ನೋಯ್ತದ, ಉರಿತದ, ಇದು ಬೆಳ್ದಿಂಗ್ಳಂತ ತಿಳ್ಕೊ ಅಂತ ಹೇಳಿದರೆ
ಹಾಂ. ಇಲ್ಲ ಇಲ್ಲ ಡಾಕ್ಟರ್ ಜಿ, ಹೌದು ಹೌದು ಡಾಕ್ಟರ್. ಆದರೆ ಈಗ ಅವ್ರು ಹೇಳಿದ್ರು, ನಾನಂದರೆ ಸ್ವಲ್ಪ ಆದರೂ ಪುಣ್ಯ ಮಾಡ್ತೇನೆ, ಸ್ವಲ್ಪ ಆದರೂ ಸೇವೆ ಮಾಡ್ತೇನೆ.
ಹೇಳ್ತೇನೆ ಅಲ್ಲ ಮರ, ನಿಮ್ಮ ಸೇವೆ ಯಾರಿಗೆ ಬೇಕು?
ಹಾಂ, ಹೌದಾ.
ದೇವರಿಗೆ ಬೆಂಕಿ ಹಚ್ಚಿದ ಮೇಲೆ ನಿಮ್ಮ ಸೇವೆ ಯಾರಿಗೆ ಬೇಕು? ಎಲ್ಲ ಮೈನಸ್ಸೇ.
ಈ ಕಠಿಣವಾದ ವಿಶೇಷವಾದ ಅವರಿಗೆ ಮಾತು ಅವರಿಗೆ ಗೊತ್ತಾಗಬೇಕಾಗಿದೆ ಡಾಕ್ಟರ್.
ಗೊತ್ತಾಗಬೇಕು, ಕರೆಕ್ಟ್, ಖಂಡಿತ ಯೋಚನೆ ಮಾಡಿ.
ಹೌದು ಹೌದು ಡಾಕ್ಟರ್. ಬಟ್ ಇದು ಟ್ರೂತ್, ಸತ್ಯ ಇದು.
ಇದು ನಿಮ್ಮ ಕಾಲಿಗೆ ನಾನು ಬೆಂಕಿ ಕೊಡೋದು, ನಿಮ್ಮ ಹೆಂಡ್ತಿಗೆ 10 ಸೀರೆ ತಂದು ಕೊಡೋದು, ಯಾವುದು ಒಳ್ಳೇದು?
ಹೌದು ಡಾಕ್ಟರ್.
ನಿಮ್ಮ ಕಾಲಲ್ಲಿ ಬೆಂಕಿ ಉರಿತಾ ಇದೆ, ನಿಮ್ಮ ಸೀರೆಗೆ ನಿಮ್ಮ ಹೆಂಡತಿಗೆ ನಾನು ಫಾರಿನ್ ಅಮೇರಿಕದ ಸೀರೆ ತಂದು ಕೊಟ್ಟಿದ್ದೇನೆ, ಬೆಂಕಿ ಹೊಡೆದ್ರೆ ಪರವಾಗಿಲ್ಲ ಸಹಿಸ್ಕೊ ಅಂತ ಹೇಳಿ ಸಹಿಸ್ಕೋತೀರಾ?
ಇಲ್ಲ, ಹೌದು ಡಾಕ್ಟರ್. ಇಲ್ಲ ಡಾಕ್ಟರ್.
ಮೊದಲು ನೀವು, ಆಮೇಲೆ ಹೆಂಡ್ತಿ ಅಲ್ವೇ?
ಹೌದು ಹೌದು ಡಾಕ್ಟರ್.
ಮೊದಲು ಭಗವಂತ, ಮೊದಲು ನನ್ನನ್ನು ನೋಡ್ಕೊ ನೀನು, ಆಮೇಲೆ ನಿನ್ನ ಸೇವೆಗೆ ನಾನು ಮೇಲೆ ಕೊಡ್ತೇನೆ.
ಹೌದು.
ಇಷ್ಟೊಂದು ಸರಳ ಸತ್ಯ ಮಾರ್ರೆ, ಯಾಕೆ ಅರ್ಥ ಆಗೋದು?